ತುಂಡು ಭೂಮಿಗಳಿದ್ರು ಟೋಟಲಿ ಕಿತ್ಕೊಂತವ್ರೆ. ಜೊತೆಲಿ ಪೊಲೀಸರು ಜೊತೆಲಿ ಪೊಲೀಸರು ಎಲ್ಲ I P S ಆಫೀಸರ್ಗಳಿಂದ ಹಿಡಿದು ಕೆ ಎಸ್ ಆಫೀಸರ್ ಹಿಡಿದು ಕೆ ಎಸ್ ಪಿ ಎಸ್ ಆಫೀಸರ್ಗಳಿಂದ ಹಿಡಿದು ಟೋಟಲಿ ರಾಜಕಾರಣ ಮಾಡ್ತಾವ್ರೆ. ಈ ಸಮುದಾಯಕ್ಕೆ ಏನ್ ಸರ್ಕಾರದಿಂದ ಕೊಟ್- ಕೊಟ್ಟಿದ್ರು ಹಿಂದೆ ಭೂಮಿ, ಏನು ಪಿ ಟಿ ಸಿ ಇರ್ಬೋದು ಅಥವಾ ಬೇರೆ ಬೇರೆ ಇದು ಸ್ವಯ ಸ್ವಯಾಧೀಶ ಇರ್ಬೋದು, ಏನೇ ಇರ್ಬೋದು, ಎಲ್ಲ ಟೋಟಲಿ ಕಿತ್ಕೊಂತವ್ರೆ. ತಾವು ಬಹಳ ಗಂಭೀರವಾದಂಥ ಪ್ರಕರಣ ಇದು. ಇಷ್ಟೊತ್ತು ನಮ್ಮ ನಾಯಕರು ಹೇಳ್ತಾ ಇದ್ರು, ಈಗ ಹೊ- ಹೊಸ ಕಾಯ್ದೆ ತಗೊಬರ್ಬೇಕು ತಾವು ದಯಮಾಡಿ, ಇಲ್ಲಾಂದ್ರೆ ನಾವು ಬದುಕಕ್ಕಾಗಲ್ಲ.
ಸರ್, ಮುನಾಜಿನಪ್ಪ.
ಬಹಳ ಕಷ್ಟದಲ್ಲಿದ್ರಿ. ಅದರಲ್ಲಿ ಈ ವಿಶೇಷವಾಗಿ ನಮ್ಮ ಬೆಂಗಳೂರು ನಗರ ಜಿಲ್ಲೆನೇ ಈಗ ನಡೀತಾ ಇರೋದು.
ಹೌದು.
ನಾವು ಯಾರನ್ನೂ ದೂಷಣೆ ಮಾಡಲ್ಲ ಸರ್. ಮುನಿಯಾಂಜನಪ್ಪ ಅಂತ ಹೇಳಿ ಪ್ರಜಾ ಚಳವಳಿ ಸ್ಟೇಟ್ ಲೀಡರ್ ಇದ್ದೀನಿ. ಸುಮಾರು ನಲ್ವತ್ತು ವರ್ಷ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಹಿಂದೆ ಡಾಕ್ಟರ್ ವಿ ಸುಬ್ರ ಬಾಲಸುಬ್ರಹ್ಮಣ್ಯ ಸುಬ್ರಹ್ಮಣ್ಯಂ ಸಾಹೇಬರು ಅಂತ ಹೇಳಿ ಡಿ ಸಿ ಇದ್ರು ಎಂಬತ್ತೊಂದರಲ್ಲಿ. ಇದೇ ಭೂಗರಣ ಭೂಗರಣದ ವಿಚಾರ ಬಂದಾಗ ಮುನ್ಪಾಪಾಯ ಅಂತ ಹೇಳಿ ಬಂಟ್ಕೊಡಿಗೇಳಿ ಜಲ ಹೋಬಳಿ ಆತನ್ನ ಗಡಿಪಾರು ಮಾಡಿದ್ರು. ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಯಾರೂ ಗಡಿಪಾರು ಮಾಡಿರಲ್ಲ. ಆ ಥರ ದೊಡ್ಡ ಮಹಾನ್ ವ್ಯಕ್ತಿತ್ವ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳು. ಮೊನ್ನೆ ತಾನೇ ತಾವು ಕೂಡ ದಯಾನಂದ ಸಾಹೇಬರು ತದನಂತರ ತಾವು ಬಂದಿದ್ದೀರಿ. ತಾವು ಇದು ಇದು ಬಹಳ ಗಂಭೀರವಾದಂಥ ಪ್ರಶ್ನೆ, ಬದುಕಿನ ಪ್ರಶ್ನೆ, ನಮ್ಮ ನಮ್ಮ ಬದುಕಂತ ಹಕ್ಕಿನ ಪ್ರಶ್ನೆ.
ಈಗ
ಇದು ಈ ಥರದ್ದೆಲ್ಲ ಇದೆ ಸರ್, ದಯಮಾಡಿ ಸರ್.
ಮುನಿಯಪ್ಪ, ಒಂದು ನಿಮಿಷ. ಸಭೆಗಳು ನಡೀತಾವೆ ಸರ್. ಈಗ ದನ ದಯಾನಂದ ಸಾಹೇಬರು ಸಭೆ ಮಾಡಿದ್ರು, ಮತ್ತೆ ಏನೂ ಆಗಿಲ್ಲ. ಈಗ ನೀವು ಮಾಡ್ತಾ ಇದ್ದೀರಲ್ಲ, ಇದಕ್ಕೇನಾದ್ರೂ ಒಂದು ಇತ್ಯರ್ಥ ಆಗ್ಬೇಕಲ್ಲ ಶಾಶ್ವತವಾಗಿ.
ಶಾಶ್ವತವಾದಂಥ ಪರಿಹಾರ.
ಈಗ ಎಲ್ಲಾರ್ದು ಟೋಟಲಿ ಭೂಮಿನೇ ಭೂ ಇದು.
ಏ ಇವರೇ ಯಾರು ವಿಡಿಯೋಗಳು ಕುತ್ಕೊಳ್ರಿ.